ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದಲ್ಲಿ ಪ್ರಥಮ ಬಾರಿಗೆ ಬೃಹತ್ ಪ್ರಮಾಣದ ಸಿದ್ಧಚಕ್ರ ಆರಾಧನಾ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಮಧ್ಯವಾದಿ ದೇವ ಶ್ರೀ 1008 ಪುಷ್ಪದಂತ ತೀರ್ಥಂಕರ ಜೈನ ಮಂದಿರ ರಬಕವಿ ಆವರಣದಲ್ಲಿ ನಡೆದ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ದ್ವಾದಶ ವರ್ಷ ನಿಮಿತ್ತವಾಗಿ ರಬಕವಿ ನಗರದಲ್ಲಿ ಪ್ರಥಮ ಬಾರಿಗೆ ನಡೆಯಲಿರುವ ಬೃಹತ್ ಪ್ರಮಾಣದ ಸಿದ್ಧಚಕ್ರ ಆರಾಧನಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಸಿದ್ಧಚಕ್ರ ಆರಾಧನಾ ಕಾರ್ಯಕ್ರಮ ಸತತ 6 ದಿನಗಳ ಕಾಲ ನಿರಂತರ ಜೈನ ಸಮುದಾಯದ ಮುನಿಗಳು ಅಮೃತ ಹಸ್ತದಿಂದ ಬೆಳಗ್ಗೆ ವಿಶೇಷ ಹೋಮ, ಪೂಜೆ, ಹವನ, ಅಭಿಷೇಕ, ಶಾಂತಿಧಾರೆ, ಸಿದ್ಧಚಕ್ರ ಆರಾಧನೆ, ಶಾಂತಿ ಹೋಮ, ನವಗ್ರಹ ಹೋಮ, ದಶಾಂಶ ಹೋಮ ಮತ್ತು ನಮೋಕಾರ ಮಂತ್ರ, ಸುಪ್ರಭಾತ ಸ್ತೋತ್ರ ಮತ್ತು ಮಂಗಲಮಯ ಪ್ರವಚನ, ಧರ್ಮಸಭೆ, ಸತ್ಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಿತ್ಯ ವಿಧಿ ಮತ್ತು ಧಾರ್ಮಿಕ ವಿಧಿವಿಧಾನಗಳು ನಡೆದವು. ಮತ್ತು ಕೊನೆಯ ದಿನದಂದು ಸಾಯಂಕಾಲ 6 ಗಂಟೆ 5 ಗಂಟೆಗೆ 27 ಕುದುರೆ 6 ರಥದಲ್ಲಿ ಶ್ರಾವಕ ಮತ್ತು ಶ್ರಾವಕಿಯರು ಮತ್ತು ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. ಅನೇಕ ಜಾಂಜ್, ಗೊಂಬೆ, ಕುಣಿತ, ಸಕಲ ವಾದ್ಯ ಮೇಳದೊಂದಿಗೆ ಗಮನ ಸೆಳೆದಂತೆ ಪ್ರಮುಖ ರಸ್ತೆಯ ಮೂಲಕ ಭವ್ಯ ಮೆರವಣಿಗೆ ಜರುಗಿತು. ಪ್ರಪ್ರಥಮವಾಗಿ ರಬಕವಿ ನಗರದಲ್ಲಿ ಬೃಹತ್ ಪ್ರಮಾಣದ ಸಿದ್ಧಚಕ್ರ ಆರಾಧನಾ ಮಹೋತ್ಸವವನ್ನು ಜೈನ ಸಮುದಾಯದವರು ಕೂಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಸಿದ್ಧಚಕ್ರ ಆರಾಧನೆ ವಿಧಾನ ಜೈನ ಧರ್ಮದ ಪ್ರಮುಖ ಆಚರಣೆಯಲ್ಲೊಂದಾಗಿದೆ. ಗೃಹಸ್ಥರು ತಮ್ಮ ಪಾಪಗಳನ್ನು ನಿವಾರಿಸಲು ಮತ್ತು ಮನಸ್ಸನ್ನು ಶುದ್ಧಿಯಾಗಲು, ಲೋಕ ಕಲ್ಯಾಣಕ್ಕಾಗಿ ಈ ವಿಧಾನ ಅನುಸರಿಸುತ್ತಾರೆ. ಮನಸ್ಸಿನ ಶುದ್ಧಿಯೊಂದಿಗೆ ಆಚರಣೆ ಮಾಡಲಾಗುತ್ತದೆ. ಸಿದ್ಧಚಕ್ರ ಎಂಬುದು ಸಾಧನವಾಗಿದೆ. ಇದನ್ನು ಎಲ್ಲ ಸಾಧಿಸುವ ಮತ್ತು ಮಂಗಳಕರ ಕಾನೂನು ಎಂದು ಕರೆಯಲಾಗುತ್ತದೆ ಎಂದು ಶ್ರೀ ಸತೀಶ್ ಹಜಾರೆ ಹೇಳಿದರು. ಉಪಸ್ಥಿತಿಯಲ್ಲಿ ಜೈನ ಸಮುದಾಯದ ಮುಖಂಡರು, ಹಿರಿಯರು ಶ್ರೀ ಗಣಪತಿರಾವ್ ಹಜಾರೆ, ಶ್ರೀ ಸತೀಶ್ ಹಜಾರೆ, ಡಾಕ್ಟರ್ ಅಭಿನಂದನ್ ಡೋರ್ಲೆ, ಪ್ರವೀಣ್ ಹಜಾರೆ, ಪ್ರದೀಪ್ ಹಜಾರೆ, ಪ್ರಸನ್ನ ಹಜಾರೆ, ಅಶ್ವಿನಿ ಉಪಾಧ್ಯಾಯ, ಅಭಿನಂದನ್ ಪಂಡಿತ್, ಸುರೇಶ್ ಪಾಟೀಲ್, ಡಾಕ್ಟರ್ ಅಭಯ್ ಯಂಡೋಳಿ, ಮಹಾವೀರ್ ಬಿಲೋಡಿ, ಸತೀಶ್ ಸಿರ್ಗಾರ್ ಮತ್ತು ಮುಂತಾದವರು ಭಾಗವಹಿಸಿದರು. ವರದಿ ಪ್ರಕಾಶ್ ಶಿರೋಡ್, ಕಬ್ಬಿನಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಜೈ ಬೋಲೋ ಪುಷ್ಪದಂತ ಭಗವಾನ್ ಕಿ ಜೈ. ಜೈ ಬೋಲೋ ಶ್ರೀ ಚಕ್ರಾರಾಧನ ಮಹಾಮಹೋತ್ಸವ ಕಿ ಜೈ. ರಬಕವಿ ನಗರದಲ್ಲಿ ಕಳೆದ 6 ದಿವಸಗಳಿಂದ ಬೃಹತ್ ಸಿದ್ಧಚಕ್ರಾರಾಧನ ಮಹಾಮಹೋತ್ಸವವು ಈ ರಬಕವಿ ಜೈನ ಮಂದಿರ ಸ್ಥಾಪನೆಯಾಗಿ 12 ವರ್ಷ, ಅದರ ನಿಮಿತ್ತವಾಗಿ ದ್ವಾದಶ ವರ್ಷದ ನಿಮಿತ್ತವಾಗಿ ಇವತ್ತು ರಬಕವಿ ನಗರದಲ್ಲಿ ಬೃಹತ್ ಸಿದ್ಧಚಕ್ರಾರಾಧನ ಮಹಾಮಹೋತ್ಸವ 6 ದಿವಸಗಳು ನಡೆದಿದೆ. ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಐದು ಚಂದ್ರಮುಖಿ ಮಾತಾಜಿ ವಹಿಸಿ ಆ 6 ದಿವಸಗಳವರೆಗೆ ಸಿದ್ಧಚಕ್ರ ಆರಾಧನೆಯನ್ನು ಮಾಡಿ, ಇದು ಆತ್ಮನ ಸಾಧನೆಗಾಗಿ, ಕರ್ಮ ಕ್ಷಯ ಮಾಡುವ ಸಲುವಾಗಿ, ಆತ್ಮ ಪರಮಾತ್ಮನನ್ನಾಗಿ ಮಾಡುವ ಸಲುವಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಇವತ್ತು ಕೊನೆ ದಿವಸ ಆ ಕಾರ್ಯಕ್ರಮದ ಪ್ರಭಾವನಾರ್ಥವಾಗಿ, ಧರ್ಮದ ಪ್ರಚಾರಾರ್ಥವಾಗಿ, ಜೈನ ಧರ್ಮದ ಅಹಿಂಸಾ ಧರ್ಮದ ಒಂದು ಪ್ರಭಾವನಾರ್ಥವಾಗಿ ವಿಶೇಷ ಮೆರವಣಿಗೆಯನ್ನು ರಬಕವಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಅನೇಕ 27 ಕುದುರೆಗಳಿವೆ, 6 ರಥಗಳಿವೆ, ಬ್ಯಾಂಡ್ ಇದೆ, ಅದರ ಜೊತೆಯಲ್ಲಿ ಡಾನ್ಸ್ ಪರ್ವತ ಇದೆ, ಚಿಂಚಲಿ ಬೊಂಬೆ ಇದೆ, ಅನೇಕ ಕಾರುಗಳನ್ನು ಸಹ ಎಲ್ಲ ಒಂದು ಪ್ರಭಾವನಾರ್ಥವಾಗಿ ಈ ಕಾರ್ಯಕ್ರಮವನ್ನು ವಿಶೇಷ ರೀತಿಯಿಂದ ರಬಕವಿ ಜೈನ ಸಮಾಜದವರು, ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಅದಾನಿ ಪರಿವಾರದವರು ಕೂಡಿಕೊಂಡು ಬಹಳ ಸುಂದರ ಕಾರ್ಯಕ್ರಮ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಪರಸ್ಥದಿಂದ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅನೇಕ ದೂರ ಬಂದು ಎಲ್ಲ ಶ್ರಾವಕ ಶ್ರಾವಕರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಿ ಒಂದು ಜಗತ್ತಿಗೆ ಶಾಂತಿ ಅಹಿಂಸೆಯನ್ನು ಸಾರುವಂಥ ಜೈನ ಧರ್ಮದ ಒಂದು ಧರ್ಮದ ಪ್ರಭಾವನೆಯನ್ನ ಈ 6 ದಿವಸಗಳವರೆಗೆ ಈ ಧರ್ಮದ ಆರಾಧನೆ ಮಾಡುವ ಮುಖಾಂತರ ಎಲ್ಲ ಜನಗಳಿಗೆ ಒಪ್ಪಿಸಲಾಗಿದೆ. ಸಾಕಷ್ಟು ಇದರಲ್ಲಿ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ, ಸಾಕಷ್ಟು ಪರಸ್ಪರ ಬಂದಿದ್ದಾರೆ. ಬೇರೆ ಎಲ್ಲ ಸಮಾಜದವರು, ರಬಕವಿ ಎಲ್ಲ ಸಮಾಜದವರು ಬಂದು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಈ ರಬಕವಿ ನಗರದಲ್ಲಿ ನೆರವೇರಿದೆ.